ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಚರಿತ್ರ. ಇವತ್ತು ನಾನು ನಿಮ್ಗೊಂದು ಕತೆ ಹೇಳ. ಒಂದ್ ದೊಡ್ಡ ದೇವಸ್ಥಾನದಲ್ಲಿ ಒಂದಿನ ಒಬ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಬಂದಿರ್ತಾರಂತೆ. ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬರುವ ಸಂದರ್ಭದಲ್ಲಿ ಇಬ್ರು ಭಿಕ್ಷುಕರನ್ನ ನೋಡ್ತಾನೆ. ನೋಡಿದಾಗ ಒಬ್ಬ ಭಿಕ್ಷುಕ ಬಂದ್ಬಿಟ್ಟು ಹೇಳ್ತಾನಂತೆ, ಇವರು ಎಲ್ಲಾ ಕೊಟ್ಟಿದ್ದಾರೆ, ನನಗ್ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ತಾನೆ. ಇನ್ನೊಬ್ಬ ಭಿಕ್ಷುಕ ಬಂದ್ಬಿಟ್ಟು, ನೀವೇ ದೇವ್ರು ನನ್ಗೆ, ನೀವು ಕಷ್ಟಪಟ್ಟು ಎಲ್ಲಾನು ಸಂಪಾದಿಸ್ಕೊಂಡಿದ್ದೀರಾ, ನೀವು ನನ್ಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ತಾನೆ. ಆಗ ದೊಡ್ಡ ಬಿಸ್ನೆಸ್ ಮ್ಯಾನು ತನ್ನ ಮ್ಯಾನೇಜರ್ ಹತ್ರ ಹೋಗ್ಬಿಟ್ಟು ಬಾಕ್ಸ್ ಇರುವಂತ ಟಿಫನ್ ಕ್ಯಾರಿಯರ್ನ ತರ ಕೇಳ್ತಾನೆ. ಅದ್ ತಂದಾಗ ಬಿಸ್ನೆಸ್ ಮ್ಯಾನು ಮೊದಲನೇ ಬಾಕ್ಸ್ ಮೇಲ್ಗಡೆ ಇರೋ ಬಾಕ್ಸ್ ಅಲ್ಲಿ ಜಾಸ್ತಿ ಸ್ವೀಟ್ಗಳನ್ನ ಹಾಕ್ತಾನೆ. ಎರಡನೇ ಬಾಕ್ಸ್ ಒಳಗೆ ತುಂಬಾ ಚಿನ್ನದ ನಾಣ್ಯಗಳನ್ನ ಹಾಕ್ತಾನೆ. ಅದನ್ನ ಹಾಕ್ಬಿಟ್ಟು ಯಾರು ಅವ್ರನ್ನ ದೇವ್ರಂತ ಹೇಳಿರ್ತಾರೋ ಅವ್ರಿಗೆ ಆ ಟಿಫನ್ ಬಾಕ್ಸ್ನ ಕೊಟ್ಬಿಡ್ತಾರೆ. ಕೊಟ್ಟಾದ್ಮೇಲೆ ನಿಮ್ಗೆಲ್ಲ ದೇವ್ರು ಕೊಟ್ಟಿದೆ ಅಂತ ಅವ್ರ ಹತ್ರ ಹೋಗ್ಬಿಟ್ಟು, ನೀನು ನನ್ಗೇನಂದೆ, ನೀನು ನನಗೆ ದೇವ್ರು ಕೊಟ್ಟಿರೋದು ಅಂತ ಅಂದೆ ಅಲ್ವಾ, ಇದು ನನಗ್ ದೇವ್ರು ಕೊಟ್ಟಿರೋದಲ್ಲ ಕಣಪ್ಪ, ಇದು ನಾನೇ ಸ್ವಂತವಾಗಿ ದುಡ್ಕೊಂಡಿರೋದು, ನೀನು ದೇವ್ರು ಕೊಟ್ಟಿರೋದದೇ ಅಲ್ವಾ, ಹೋಗು ದೇವ್ರ ಹತ್ರನೇ ಸಹಾಯ ಕೇಳು. ಹೊಟ್ಟೋಗ್ತಾರೆ ಅವರು. ಆದ್ರೂ ನಾಳೆ ಅವರು ಬಂದ್ ನೋಡ್ದಾಗ ಮೊದಲನೇ ಅವನು ಇರೋದಿಲ್ಲ, ಬಾಕ್ಸ್ ಕೊಟ್ಟಿರೋ ಅಂತ ಮನುಷ್ಯ ಇರ್ತಾನೆ, ಭಿಕ್ಷುಕ ಇರ್ತಾನೆ, ಇನ್ನೊಬ್ಬ ಭಿಕ್ಷುಕ ಇರೋದಿಲ್ಲ ಅಲ್ಲಿ. ಆ ಭಿಕ್ಷುಕ ಓಡ್ ಬಂದ್ಬಿಟ್ಟು ಹೇಳ್ತಾನೆ, ನೀವು ನನಗೆ ಕೊಟ್ಟಿದ್ ಸ್ವೀಟು ತುಂಬಾ ಚೆನ್ನಾಗಿತ್ತು, ನನ್ಗೆ ಅದ್ರಲ್ಲೇ ಹೊಟ್ಟೆ ತುಂಬೋಯ್ತು, ಅದಕ್ಕೆ ಎರಡನೇ ಟಿಫನ್ ಬಾಕ್ಸ್ನ ನಾನು ಪಕ್ಕದ ಭಿಕ್ಷುಕನಿಗೆ ಕೊಟ್ಟೆ ಅಂತ ಹೇಳ್ತಾನೆ. ಬಿಸ್ನೆಸ್ ಮ್ಯಾನು ತನ್ನ ಮನ್ಸಲ್ಲೇ ಅನ್ಕೋತಾನೆ, ಕೊಡೋದಕ್ಕೆ ಬಿಡೋದಕ್ಕೆ ನಾವ್ಯಾರು, ಎಲ್ಲ ಆ ದೇವ್ರು. ಧನ್ಯವಾದಗಳು. Bye friends.